bp ಯಾಕೆ ಬರುತ್ತೆ ಅಂದರೆ ಟೆನ್ಷನಿಂದ ಬರುತ್ತೆ. 32 ವರ್ಷದವನಿಗೆ bp ಬಂದಿದೆ. ಇದನ್ನು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ ನಾವು. Low BP is not a disease. Low sugar much more dangerous than high sugar. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ನಾನು ಫಿಸಿಷಿಯನ್ ಅಲ್ಲ, ನಾನು ಸರ್ಜನ್. ಬಟ್ ಯಾಕೆ bp ಮೇಲೆ ಮಾತಾಡ್ತೀರಾ ಡಾಕ್ಟ್ರ್ ಅಂದರೆ ಇದು ನನಗೆ ಭಾಳ ಇಂಪಾರ್ಟೆಂಟು. ಇವತ್ತು ನೋಡಿ, ಒಂದು ಪೇಷಂಟ್ನ ಆಪ್ರೇಷನ್ ಮಾಡೋ ಪೇಷಂಟ್ನ ಆಪ್ರೇಷನ್ ಟೇಬಲಿಂದ ಕ್ಯಾನ್ಸಲ್ ಮಾಡಿ ಈಚೆ ಕಳಿಸ್ತಾರೆ. ಯಾಕಂದರೆ ಆಪ್ರೇಷನ್ ಟೇಬಲ್ ಮೇಲೆ ಮಲಗಿದ್ದಾಗ ಅವನ bp 200/110 ಇತ್ತು. ಹಂಗಿದ್ದಾಗೆ ನಾನು ನೈಫ್ ಹಾಕೋಕ್ಕಾಗಲ್ಲ, ಯಾಕಂದರೆ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ, ಅನಸ್ತೀಶಿಯಾದವ್ರು ಕೊಟ್ಟರೆ ಕಾಂಪ್ಲಿಕೇಶನ್ ಆಗುತ್ತೆ. ಸೊ ಈ bp ಕಾಯಿಲೆಯ ಬಗ್ಗೆ ಅಂದರೆ ಹೈಪರ್ ಟೆನ್ಷನ್ ಅಂತೀವಿ. ಸಾಮಾನ್ಯವಾಗಿ ಬ್ಲಡ್ ಪ್ರೆಷರ್ನ bp ಅಂತಾರೆ. ಇದು ಎರಡು ವಿಚಾರ ನೀವು ತಿಳ್ಕೊಬೇಕು. ಯಂಗ್ ಪೀಪಲ್ಗೆ 32 ವರ್ಷದವನಿಗೆ bp ಬಂದಿದೆ, ಇದನ್ನು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ ನಾವು. ಇನ್ನು ಕೆಲವರಿಗೆ 45-50 ಆಯಿತು, ಆಲ್ರೆಡಿ ಶುಗರ್ ಇತ್ತು, ಆಮೇಲೆ bp ಶುರುವಾಯಿತು. ಸಾಮಾನ್ಯವಾಗಿ ಮಾತನಾಡಬೇಕಾದ್ರೆ bp ಯಾಕೆ ಬರುತ್ತೆ ಅಂದರೆ ಟೆನ್ಷನಿಂದ ಬರುತ್ತೆ. ತುಂಬ ಟೆನ್ಷನ್ ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಎಲ್ಲರ ಮೇಲೂ ರೇಗಾಡೋದು, ಎಲ್ಲೂ ಒಂದು ಕಡೆ ನೆಮ್ಮದಿ ಇರೋದಿಲ್ಲ, ಒಂದು ಎಕ್ಸಸೈಸ್ ಮಾಡಲ್ಲ, ಒಂದು ಯೋಗ ಮಾಡಲ್ಲ, ಇಂಥವ್ರಿಗೆ bp ಬರುತ್ತೆ. bp ಬಂದಿರೋದು ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ತಲೆ ಚಕ್ಕರ್ ಬರ್ಬೋದು. ಸೊ ಈ bp ಅಂದ ತಕ್ಷಣ ಇನ್ನೊಂದು ಪದ low bp ಅಂದ್ರೇನು, high bp ಅಂದ್ರೇನು. ನಾನು high bp ಬಗ್ಗೆ ಮಾತಾಡ್ತೀನಿ. ಒಂದೇ ಒಂದು ಸೆಂಟೆನ್ಸ್ low bp ಬಗ್ಗೆ. Low BP is not a disease. ತುಂಬ ಜನ ನೀವು ಹೆದರ್ಕೋತೀರಿ, ನನ್ನ ತಂಗಿ low bp ಯಾವಾಗಲೂ ಹಾಸ್ಪಿಟ್ಲಿಗೆ ಓದ್ತಿರ್ತಾಳೆ ಅಂತ. low bp ಅಂದರೆ 90/60 ಹಿಂಗಿರುತ್ತೆ, ಅದು ಕಾಯಿಲೆ ಅಲ್ಲ. ನೀವು ನೆಟ್ಟು ನೀರು ಕುಡಿದಿದ್ರೆ, ಸೊಪ್ಪು ತರಕಾರಿ ತಿಂದಿದ್ರೆ, ಹಣ್ಣು ತಿಂದಿದ್ರೆ, ಕರೆಕ್ಟ್ ಟೈಮ್ಗೆ ಊಟ ಮಾಡಿದಿದ್ರೆ ನಿಮ್ಮ bp low ಆಗುತ್ತೆ. ನನಗೆ ಯಾವಾಗ ಇಂಪಾರ್ಟೆಂಟು ಅಂದರೆ ಥೈರಾಯ್ಡ್ ಆಪರೇಷನ್ ಮಾಡಿ ಮನೆಗೆ ಬಂದಿರ್ತೀನಿ, 2 ಅವರ್ಸ್ ಆದಮೇಲೆ ನನಗೆ ಫೋನ್ ಬರುತ್ತೆ, ಪೇಷಂಟ್ bp fall ಆಗ್ತಾ ಇದೆ ಅಂತ. ಇಮ್ಮಿಡಿಯೇಟ್ಲಿ ನಾನು ಅಲರ್ಟ್ ಆಗ್ತೀನಿ. ನಾನು ಹೊಲಿಗೆ ಹಾಕಿರೋದ್ರ ಒಳಗಡೆ ಯಾವುದೋ ಬ್ಲೀಡಿಂಗ್ ಆಗ್ತಾ ಇದೆ, ಯಾವುದೋ ಬ್ಲಡ್ ವೆಸಲ್ ಬಿಚ್ಕೊಂಡಿದೆ. ಹೊಟ್ಟೆ ಆಪ್ರೇಷನ್ ಮಾಡಿ ಬಂದಿರ್ತೀನಿ, bp fall ಆಗ್ತಾ ಇದೆ, ಮೋಸ್ಟ್ಲಿ ಇಂಟರ್ನಲ್ ಬ್ಲೀಡಿಂಗ್ ಆಗ್ತಾ ಇದೆ. ಇಮ್ಮಿಡಿಯೇಟ್ಲಿ ಹೋಗಿ ನಾನು ಏನು ಮಾಡಬೇಕು ಅದನ್ನು ಮ್ಯಾನೇಜ್ ಮಾಡ್ತೀನಿ. ಜನಸಾಮಾನ್ಯರು ದಯವಿಟ್ಟು ಲೋ ಶುಗರ್ಗೆ ಹೆದರ್ಕೊಂಡಂಗೆ, low sugar much more dangerous than high sugar. Low sugar ಅಂದರೆ 40ರೊಳಗೆ ಬಂದರೆ ಅನ್ಕಾನ್ಷಿಯಸ್ ಆಗ್ತಾರೆ, 20ಕ್ಕೆ ಬಂದರೆ ಸತ್ತೇ ಹೋಗ್ತಾರೆ. ನಿಮಗೆ ಎಕ್ಸಾಂಪಲ್ ಕೊಟ್ಟಾಗ ಆಶ್ಚರ್ಯ ಆಗುತ್ತೆ. ಕೆಲವಿಂದಿನ ಸರ್ಕಾರಗಳ ಹಿಂದೆ ಒಬ್ಬರು ಹೆಲ್ತ್ ಮಿನಿಸ್ಟ್ರು, ಅವರು ಕೂಡ ಡಾಕ್ಟ್ರ್ ಆಗಿದ್ದವರು, ಇನ್ಸುಲಿನ್ ತೊಗೊಂಬಂದು ಏನು ತಿಂದಿರ ಲೋ ಶುಗರ್ ಆಗಿ ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಸತ್ತೋಗ್ತಾರೆ. ಒಂದು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಅದರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ. ಸೊ ಈ ಹೈ ಪ್ರೆಷರ್ಗೆ ತಲೆ ಚಕ್ಕರು. ಇನ್ನು ಕೆಲವರು ಹೇಳ್ತಾರೆ, ಡಾಕ್ಟ್ರೇ ನನಗೆ ಒಂದಿನನೂ ತಲೆ ಚಕ್ಕರ್, ಯಾಕಂದರೆ 56 ವರ್ಷ ಹಾಸ್ಪಿಟ್ಲಿಗೆ ಬರ್ತಾರೆ, ಸ್ಟ್ರೋಕ್ ಆಗಿರುತ್ತೆ. ಸ್ಟ್ರೋಕ್ ಅಂದರೆ ಲಕ್ವ, ಬಲಕೈ ಬಲಗಾಲು ಬಲಗಡೆ ಮೂತಿ ಮೂರು ಬಿದ್ದೋಗಿರ್ತವೆ.
ಮಾತಾಡೋಕ್ಕಾಗಲ್ಲ. ಕರ್ಕೊಂಬಂದಾಗ BP check ಮಾಡಿದ್ರೆ 240/120, it is hypertension ಅಂತೀವಿ. ಏನ್ರಿ ಈ ಮಾಡ್ತಾ ಇದ್ರಿ ಅಂದರೆ, ಡಾಕ್ಟ್ರೆ ನಾನು ಏನು ಸಿಂಪ್ಟಮ್, ನಮ್ಮ ಅಪ್ಪನಿಗೆ ಯಾವತ್ತೂ ತಲೆ ಚಕ್ಕರ್ ಬಂದಿರಲ್ಲ, ಹಂಗಾಗಿ ನಾವು ಎಲ್ಲೂ ತೋರ್ತಿರಲ್ಲ. ನೋ, 40 ವರ್ಷ ಆದಮೇಲೆ ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಾರಿ ಆದರೂ BP check ಮಾಡಿಸ್ಕೊತಾ ಇರಬೇಕು. ಸೊ ಸ್ಟ್ರೋಕ್ ಆಗುತ್ತೆ. BP ಒಳಗೆ ಸ್ಟ್ರೋಕ್ ಯಾಕಾಗುತ್ತೆ ಅಂದರೆ, ಬ್ರೈನ್ ಒಳಗೆ ಬ್ಲಡ್ ವೆಸಲ್ಸ್ ಇರ್ತವೆ, ಅದು ರಪ್ಚರ್ ಆಗುತ್ತೆ ಅಥವಾ ಕ್ಲಾಟ್ ಆಗುತ್ತೆ. ಎಡಗಡೆ ಬ್ರೈನ್ ಒಳಗಿರೋ ಬ್ಲಡ್ ವೆಸಲ್ ರಪ್ಚರ್ ಆಯಿತು ಅಂದರೆ ಅದು ಬ್ರೈನ್ ಒತ್ತು ಅಂದರೆ ಬಲಗಡೆ ಕೈ ಕಾಲು ಎಲ್ಲ, ಯಾಕಂದರೆ left brain controls the right side of the body, this controls the opposite side. So ಲಕ್ವ ಒಡೆದು ಬಂದವರು ಫಸ್ಟ್ ನಿಮ್ಯಾನ್ಸ್ಗೆ ಹೋಗಬೇಕು. ದಯವಿಟ್ಟು ನಾನು ಈ ಫಿಟ್ಸ್ ಬಗ್ಗೆ, ಅಥವಾ ಫಿಟ್ಸ್ ಅಲ್ಲ ಅದು ಲಕ್ವ, ಫಿಟ್ಸೇ ಬೇರೆ, ಅದು ಎಪಿಲೆಪ್ಸಿ ಅಂತೀವಿ, ಅದು ಬೈ ಮಿಸ್ಟೇಕ್ ವರ್ಡ್ ಬಂತು ಈಗ. ಸೊ ಲಕ್ವ ಅಥವಾ ಪ್ಯಾರಾಲಿಸಿಸ್ ಅಂತೀವಿ, ಸೊ ಅಥವಾ ಪ್ಯಾಲ್ಸಿ ಅಂತೀವಿ ನಮ್ಮ ಬಾಯಿ, ಅಥವಾ ಹೆಮಿಪ್ಲೀಜಿಯಾ ಅಂತೀವಿ. ಅರ್ಧ ದೇಹ ಬಿದೋಗಿದೆ ಅಂದರೆ ಹೆಮಿ ಅಂದರೆ ಅರ್ಧ, ಪ್ಲೀಜಿಯಾ ಅಂದರೆ ಪ್ಯಾರಾಲಿಸಿಸ್, ಹಂಗಾಗುತ್ತೆ. ಸೊ ಅದಾಗಬೇಕಾದ್ರೆ ಕಾರಣ ನಿಮ್ಮ BP ಯಾವತ್ತೂ ನೀವು ನೋಡಿಸ್ಕೊಂಡು ಇಲ್ಲ, ಟ್ರೀಟ್ಮೆಂಟು ತೊಗೊಂಡಿಲ್ಲ, ಕಾಂಪ್ಲಿಕೇಶನ್ ಆದಾಗ ನಮ್ಮ ಹತ್ರ ಬಂದಿರ್ತೀರಿ. ಸೊ ಅದಕ್ಕೋಸ್ಕರ ಇಂಥ ಸಮಯದಲ್ಲಿ ನಮ್ಮ ಜನ ಲಕ್ವ ಹೊಡಿತು ಅಂದರೆ ನಾಟಿ ಔಷಧಿಗೆ ಹೋಗ್ತಾರೆ, ಪಲಮನೇರಿಗೆ ಕರ್ಕೊಂಡು ಹೋಗ್ತೀನಿ ಅಂತಾರೆ, ಚನ್ನಪಟ್ಟಣಕ್ಕೆ ಕರ್ಕೊಂಡು ಹೋಗ್ತೀನಿ, ಪಾರ್ವಾಲ್ ಟ್ರೀಟ್ಮೆಂಟ್. ದಯವಿಟ್ಟು ಅವೆಲ್ಲ ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ ನಿಮಗೆ. First treatment is a medical line of treatment. ನಿಮ್ಮ ಕ್ಲಾಟ್ ಡಿಸಾಲ್ವ್ ಮಾಡ್ಬೋದು ನಾವು, ನಿಮ್ಮ ಬ್ರೈನ್ ಓಪನ್ ಮಾಡಿ ಆ ಕ್ಲಾಟ್ ತೆಗಿಬೋದು. ನಮಗೆ 108 ಮಾರ್ಗ ಇರ್ತವೆ ನಮ್ಮಲ್ಲಿ. ವಂಡರ್ಫುಲ್ ಒಂದು MRI ಮಾಡಿದ್ರೆ ನಿನ್ನ ಏನಾಗಿದೆ ಅಂತ ಗೊತ್ತಾಗುತ್ತೆ. ನೀವು ಅಲ್ಲೆಲ್ಲ ಹೋಗಿ ನಮ್ಮ ಹತ್ರ ಬರೋಷ್ಟೊತ್ತಿಗೆ golden time is lost. So ಯಾರಿಗೆ ಲಕ್ವ ಆದರೆ ಫಸ್ಟ್ ನಿಮ್ಯಾನ್ಸ್. ತುಂಬ ದೂರ ತುಂಬ ರಶ್ ಅಂದರೆ ಯಾರೋ ನೂರು ಎಲ್ಲೇ ಆಗಲಿ ನ್ಯೂರೋ ಫಿಸಿಷಿಯನ್ ಅಥವಾ ನ್ಯೂರೋ ಸರ್ಜನ್ ಇರೋ ಒಂದು ಆಸ್ಪತ್ರೆಗೆ ಹೋಗಿ ಅವರು ನಿಮ್ಮನ್ನು ಡಯಾಗ್ನೋಸ್ ಮಾಡಿ ಇನಿಷಿಯಲ್ ಟ್ರೀಟ್ಮೆಂಟ್ ಮಾಡ್ತಾರೆ. ಆ್ಯಂಡ್ ಭಾಳ ಜನಕ್ಕೆ ಈ BP ಇರೋರಿಗೆ ಕಿಡ್ನಿ ಫೇಲ್ಯೂರ್ಗೆ ಹೋಗ್ತಾರೆ. ಅನ್ಫಾರ್ಚುನೇಟ್ಲಿ ಇವತ್ತು ಅನೇಕ ಜನ ಡಯಾಲಿಸಿಸ್ ಮಾಡಿಸ್ಕೊತಾ ಇರ್ತಾರೆ. ಯಾಕೆ ಅಂದರೆ ಎರಡೂ ಕಿಡ್ನಿ ಫೇಲ್ ಡಾಕ್ಟ್ರ್ ಅಂದರೆ ಹೌದು, ಎರಡೂ ಕಿಡ್ನಿ ಫೇಲ್ ಆದಾಗೆ ನಾವು ಅದನ್ನು ಕಿಡ್ನಿ ಫೇಲ್ಯೂರ್ ಅನ್ನೋದು. ಒಬ್ಬ ಮನುಷ್ಯ ನಾರ್ಮಲ್ ಆಗಿ ಬದುಕಬೇಕಾದ್ರೆ ಒಂದು ಕಿಡ್ನಿ ಸಾಕು, ಎರಡೂ ಕಿಡ್ನಿ ಫೇಲ್ ಆದಾಗೆ ನಾವು ಅದು ಕಿಡ್ನಿ ಫೇಲ್ಯೂರ್ ಅಂತೀವಿ, ರೀನಲ್ ಶಟ್ ಡೌನ್ ಅಂತೀವಿ, ರೀನಲ್ ಫೇಲ್ಯೂರ್ ಅಂತೀವಿ. ಅವ ನಿಮಗೆ ಡಯಾಲಿಸಿಸ್ ಬೇಕಾಗುತ್ತೆ. ಅದಾದಮೇಲೆ ನೀವು ಬೇರೆಯವ್ರ ಕಿಡ್ನಿನ ಹಾಕಿಸ್ಕೋಬೇಕಾಗತ್ತೆ. ಸೊ ಯಾಕೆ ಡಯಾಲಿಸಿಸ್ಗೆ ಹೋಗ್ತಾರೆ ಅಂದರೆ uncontrolled diabetes, uncontrolled hypertension, BP, ಇದರಿಂದ ಹಂಗಾಗುತ್ತೆ. ದಯವಿಟ್ಟು ನಿಮ್ಮ BPಯನ್ನು ಚೆಕ್ ಮಾಡ್ಕೊಳ್ಳಿ. BP treatment ಜೀವನ ಪರ್ಯಂತ. ಅನ್ಫಾರ್ಚುನೇಟ್ಲಿ ನೀವು ಮಿಸ್ಲೆಡ್. ನನ್ನ ಹತ್ರನೇ 36 ವರ್ಷದ ಯಂಗ್ ಫೆಲೋ ಬೇರೆ ಏನೋ ಹೊಟ್ಟೆ ನೋವಿಗೆ ಅಂತ ಬಂದಾಗ BP check ಮಾಡಿದರೆ 240 120. ಇದುವರೆಗೂ ಅವನಿಗೇನು ಸಿಂಪ್ಟಮ್ಸೇ ಇಲ್ಲ. ಕೊನೆಗೆ ನಮ್ಮ ಫಿಸಿಷಿಯನ್ ಕನ್ಸಲ್ಟ್ ಮಾಡಿ ಅವನಿಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. 11 ತಿಂಗಳಿಗೆ ಬರ್ತಾನೆ, ನಾರ್ಮಲ್ BP ಇದೆ. 5 ತಿಂಗಳು ಬಿಟ್ಕೊಂಡು ಬರ್ತಾನೆ, ಕಿಡ್ನಿ ಫೇಲ್ಯೂರ್ನಾಗ ಬರ್ತಾನೆ. ಯಾಕಯ್ಯ ಅಂದರೆ ಯಾರೋ ಹೇಳಿದ್ರಂತೆ ಕೈ ಬಳೆ ಹಾಕ್ಕೊಂಬಿಡು, ಹೈದ್ರಾಬಾದ್ನಾಗ ಹೋದರೆ ಬಳೆ ಕೊಡ್ತಾರೆ, ಮಂತ್ರ ಮಾಡಿ ಬಳೆ ಹಾಕ್ಕೊಂಡ, BP ಮಾತ್ರೆ ಬಿಟ್ಟ, 2 ಕಿಡ್ನಿ ಕಿತ್ಕೊಂಡೋಯ್ತು. ಇವತ್ತು ಈ ಸಣ್ಣ ಡಯಾಲಿಸಿಸ್. ಯಾಕೆ ಒಂದು ಪರ್ಸನ್ ಅಲ್ಲ, ಇಂಥ ನೂರಾರು ಸಾವಿರಾರು ಜನಗಳು ನಾವು ನೋಡ್ತೀವಿ. ಅಲ್ಲೆಲ್ಲ ಮಣಿ ಹಾಕಿದ್ರು, ಇಲ್ಲೆಲ್ಲೋ ಇದು ಹಾಕಿದ್ರು. ಬೇಕಾದ್ರೆ ಟ್ರೀಟ್ಮೆಂಟ್ ಜೊತೆಗೆ ಹಾಕ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ, ನಿನಗೂ ತೊಂದರೆ ಆಗಲ್ಲ. ಯಾರ್ದು ಅವಿದ್ಯಾವಂತರ ಮಾತನ್ನು ಕೇಳಿ ನೀವು ಟ್ರೀಟ್ಮೆಂಟ್ ಬಿಟ್ರಿ. ಲೈವ್ ಎಕ್ಸಾಂಪಲ್ ನಾವು ಹೇಳೋದು ನಿನ್ಗೆ ಎದುರಿಸೋಕ್ಕಲ್ಲ, ನಿಮ್ಗೆ ಎಜುಕೇಟ್ ಮಾಡ್ಲಿಕ್ಕೆ ನಾನು ಹೇಳ್ತಿರೋದು. ನನ್ನ ಕಣ್ಣು ಮುಂದೆನೇ ಯುವಕ 36 ವರ್ಷ ಇವತ್ತು ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದಾನೆ. ಅವನ ಅಕ್ಕನೋ ತಮ್ಮನೋ ಕಿಡ್ನಿ ಕೊಟ್ಟರೆ ಉಂಟು, ಇಲ್ದ್ರೆ ಇಲ್ಲ. ಇವತ್ತು ಕೆಡಾವರ್ ಡೋನರ್ಗೆ ವೆಯ್ಟ್ ಮಾಡ್ಬೇಕಂದ್ರೆ ನೀವು 6 ತಿಂಗಳು 7 ತಿಂಗಳು ನೀವು ರಿಜಿಸ್ಟ್ರ್ ಮಾಡಿಸಿ, ಯಾರೋ ಅನ್ಫಾರ್ಚುನೇಟ್ ಫೆಲೋ ಆಕ್ಸಿಡೆಂಟ್ ಆದಾಗ ಅವನ ಕಿಡ್ನಿ ನಿಮ್ಗೆ ಹಾಕ್ಬೋದು ಅಷ್ಟೇ ಹೊರತು ಬೇರೆ ಯಾರೋ ನಾನು ಮಾರ್ಕೋತೀನಿ 5 ಲಕ್ಷ ಕೊಟ್ಟರೆ ನಾನು ಕಿಡ್ನಿ ಕೊಡ್ತೀನಿ ಮೊದಲಿತ್ತು, ಇವತ್ತಿಲ್ಲ. ನೀನು 50 ಲಕ್ಷ ಕೋಟಿ ಕೊಡ್ತೀನಿ ಅಂದರೂ ಬೇರೆಯವ್ರ ಕಿಡ್ನಿ ತೊಗೊಳಕ್ಕಾಗಲ್ಲ ನೀವು. ಅಲ್ಲಿಗೋ ನಿಮ್ಮ ಹತ್ರ ಭಾಳ ದುಡ್ಡಿದೆ ಅಂದರೆ ಶ್ರೀಲಂಕಾನೋ ಸಿಂಗಾಪುರ್ಗೆ ಹೋದರೆ ಒಂದು ಅವಕಾಶ ಇದೆ. ಯಾಕಂದ್ರೆ ನನ್ನ ಹತ್ರ 4 ಜನ ಬಡವರು ಅವರು ನಂಬರ್ ಕೊಟ್ಟು ಹೋಗಿದ್ದಾರೆ, ಸರ್ ನಾನು ಬಡವ ಇದ್ದೀನಿ, ನನ್ನ ಕಿಡ್ನಿ ಯಾರಿಗಾನ ಮಾರಿಸ್ಕೊಡಿ ಸರ್ ಅಂತ. ನಮ್ಮ ದೇಶದಲ್ಲಿ ಆಗಲ್ಲಪ್ಪ, ಯಾಕಂದರೆ ಅದು ಹಿಂದೆ ಕಿಡ್ನಿ ಕಳ್ಳತನದ ದೊಡ್ಡ ಎಪಿಸೋಡಾಗಿ ಇವತ್ತು ಲೀಗಲಿ ಸಾಧ್ಯವಿಲ್ಲ. ಅದರಿಂದ ದಯವಿಟ್ಟು ನೀವು ನಿಮ್ಮ ಕಿಡ್ನಿಯನ್ನು ಕಾಪಾಡ್ಕೋಬೇಕಾದ್ರೆ ನಿಮ್ಮ ಹೈಪರ್ ಟೆನ್ಷನ್ನ ಏನು ಡ್ರಗ್ಸು ಡಾಕ್ಟ್ರೆ, ಅದು ನಿಮ್ಮ ಫಿಸಿಷಿಯನ್ ಹೇಳ್ತಾರೆ. ವಂಡರ್ಫುಲ್ ಡ್ರಗ್ಸ್ ಇದ್ದಾವೆ, ವೆರೈಟೀಸ್ ಆಫ್ ಡ್ರಗ್ಸ್ ಇದ್ದಾವೆ. ಈಗ ಇನ್ನೊಂದು ಸ್ಟೇಟ್ಮೆಂಟ್ ಹೇಳ್ತೀನಿ, ಇಂಗ್ಲೀಷ್ ಮೆಡಿಸಿನ್ಸ್ಗೆ ತುಂಬ ಸೈಡ್ ಎಫೆಕ್ಟ್ಸ್ ಅಂತ ತಪ್ಪು ತಪ್ಪು ಮಾತಾಡ್ಕೋತೀರಿ, ಮಾತಾಡ್ಕೋಬೇಡಿ. ನಾನೊಬ್ಬ ಕ್ವಾಲಿಫೈಡ್ ಡಾಕ್ಟರ್ ಇದ್ದೀನಿ, ಯಾವ ಡ್ರಗ್ಗಿಗೆ ಏನು ಸೈಡ್ ಎಫೆಕ್ಟ್ ಇದೆ ಅಂತ ನನಗೆ ಗೊತ್ತಿರುತ್ತೆ. ನೀವೇ ನನ್ನ ಮಾತು ಕೇಳಿದಿರ, ಯಾವತ್ತೋ ಒಂದಿನ ಬೆನ್ನೋವಿಗೆ ಒಂದು ಡೈಕ್ಲೋಫೆನಾಕ್ ಸೋಡಿಯಂ ಮಾತ್ರೆ 5 ದಿನ ತಗೊಂತ ಕೊಟ್ಟರೆ ಇನ್ನು 30 ವರ್ಷ ನೀನು ನುಂಗ್ತಾನೆ ಇದ್ದರೆ ನಿನ್ನ ಕಿಡ್ನಿ ಕಿತ್ಕೊಂಡು ಹೋಗಿರುತ್ತೆ. ಅದಕ್ಕೆ ಕಾರಣ ನನ್ನ ಡ್ರಗ್ ಅಲ್ಲ, ನಿನ್ನ ಅವಿವೇಕತನ. ಇದನ್ನು ತಿಳ್ಕೊಂಬಿಡಿ. ಯಾಕಂದ್ರೆ ನಾನು ಭಾಳ ಹಗುರವಾಗಿ ಮಾತಾಡ್ತಾರೆ ಜನ, ಇಂಗ್ಲೀಷ್ ಮೆಡಿಸನ್ ಭಾರಿ ಸೈಡ್ ಎಫೆಕ್ಟು ಅಂತ ಕಂಪೇರ್ ಟು ಅದರ್ ಮೆಡಿಸನ್. ಹಂಗೇನಿಲ್ಲ, ಬೇರೆ ಮೆಡಿಸನ್ನಾಗೂ ಸೈಡ್ ಎಫೆಕ್ಟ್ ಇರ್ತವೆ. ಅವರು ಕೂಡ ಹಿಂಗೆ ಬುಲ್ಡೆ ಹೊಡೆದು ಎಲ್ಲೋ ಒಂದು ಸಿಸ್ಟಮ್ ಕಂಡಮ್ ಮಾಡೋಕ್ಕೆ ನೋಡ್ತಾರೆ. ದಯವಿಟ್ಟು ಇಲ್ಲ. ಅಲ್ಟಿಮೇಟ್ಲಿ ನಾನೇನು ಹೇಳ್ತೀನಿ ಅಂದರೆ, ನಿಮ್ಮ ಕಾಯಿಲೆಗೆ ಯಾವುದು ಸೂಕ್ತ ಮೆಡಿಸನ್ನು, ನೀವು ಯಾವುದೇ ಸಿಸ್ಟಮ್, ನಂದು ಅಲೋಪತಿ ಆಯುರ್ವೇದ ಇಷ್ಟ ಇದ್ದರೆ ಕ್ವಾಲಿಫೈಡ್ ಡಾಕ್ಟ್ರ್ ಹತ್ರ ಹೋಗಿ, ಹೋಮಿಯೋಪತಿ ಇಷ್ಟ ಇದ್ದರೆ ಕ್ವಾಲಿಫೈಡ್. ಇವತ್ತು ನಮ್ಮ ದೇಶದಲ್ಲಿ ಕ್ವ್ಯಾಕ್ಸ್ ಅಂತೀವಿ ನಾವು. ಯಾವನ SSLC fail ಆಗಿರೋನು ಅವನು ಹೋಮಿಯೋಪತಿ ಕೊಡ್ತಾನೆ, ಯಾವನ ಫ್ಯಾಕ್ಟ್ರಿಗೆ ಹೋಗೋನು ಅವನು ಆಯುರ್ವೇದ ಕೊಡ್ತಾನೆ, ಒಬ್ಬ ಸ್ಕೂಲ್ ಮೇಸ್ಟ್ರು ಕೊಡ್ತಾನೆ. ಅಂಥವನ್ನೆಲ್ಲ ಅವಾಯ್ಡ್ ಮಾಡಿ. ನಮ್ಮಲ್ಲೂ ಅಷ್ಟೇ ಕ್ವ್ಯಾಕ್ಸ್ ಇದ್ದಾರೆ ತುಂಬ ಜನ.
ಮೆಡಿಕಲ್ ಕಾಲೇಜ್ಗೆ ಹೋಗಿರಲ್ಲ, ಎಲ್ಲೋ ಒಂದೆರಡು ಟ್ರೈನಿಂಗ್ ಮಾಡಿಕೊಂಡು ಕಾಂಪೌಂಡರ್ ಡಾಕ್ಟ್ರ್ ಅಂತ ಫೇಮಸ್ಸು ಬೆಳವಂಗಲದಲ್ಲಿ ಡಾಕ್ಟ್ರು ಕೂಡ ನನಗೆ ಗೊತ್ತಿದ್ದಾನೆ. ಸೊ ಅದರಿಂದ ದಯವಿಟ್ಟು ವಿದ್ಯಾವಂತರಿದ್ದೀರಿ, ಇವತ್ತು ಎಜುಕೇಷನ್ ಸಿಸ್ಟಮ್ ಚೇಂಜ್ ಆಗಿದೆ. ನಿಮ್ಮ ತಿಳುವಳಿಕೆಯನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ನಿಮ್ಮ BPಯನ್ನು ಕಂಟ್ರೋಲ್ ಇತ್ತಂದರೆ ನಿಮಗೆ ಕಾಂಪ್ಲಿಕೇಶನ್ ಆಗಲ್ಲ.